ಘಟಪ್ರಭಾ ಮತ್ತು ಕೃಷ್ಣಾ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಉಪವಿಭಾಗದ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಸೂಚನೆಯನ್ನು ನೀಡಿದ್ದಾರೆ. ಜುಲೈ ಹನ್ನೊಂದರ ಸಂಜೆ ಐದು ಗಂಟೆ ಸಂದರ್ಭದಲ್ಲಿ ಅವರು ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿದ್ದು, ಬೆಳಗಾವಿ ಭಾಗದಲ್ಲಿ ಅಪಾರ ಪ್ರಮಾಣದ ಮಳೆ ಸುರಿತಾ ಇರುವುದರಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಹರಿಯುವ ಮುಧೋಳ ನದಿಗೆ ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ ನೀರು ಹರಿದು ಬರುತ್ತಿದೆ. ಹೀಗಾಗಿ ಘಟಪ್ರಭಾ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಮನವಿ ಮಾಡಿದ್ದಾರೆ. ಜೊತೆಗೆ ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಮುಂದುವರೆದ ಪರಿಣಾಮವಾಗಿ ಜಮಖಂಡಿ ಭಾಗದಲ್ಲಿ ಹರಿಯುವ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿದೆ. ಹೀಗಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಹರಿಯುವ ಕೃಷ್ಣಾ ಮತ್ತು ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇರುವುದರಿಂದ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಮನವಿ ಮಾಡಿದ್ದಾರೆ. ಈಜಲು ತೆರಳುವುದು, ಸೆಲ್ಫಿ ತೆಗೆದುಕೊಳ್ಳಲು ಹೋಗುವುದು, ಹರಿಯುವ ನೀರಿನಲ್ಲಿಯೇ ಬೈಕ್ಗಳನ್ನು ಚಲಾಯಿಸುವುದು, ಹೀಗೆ ಬ್ಯಾರೇಜ್ ಮತ್ತು ಬ್ರಿಡ್ಜ್ಗಳ ಮೇಲೆ ಸೆಲ್ಫಿ ತೆಗೆದುಕೊಳ್ಳಲು ಮುಂದಾಗುವುದು, ಈ ರೀತಿ ಬೇರೆ ಬೇರೆ ರೀತಿಯ ಕ್ರಿಯೆಗಳನ್ನು ಮಾಡುವುದನ್ನು ಬಿಡಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಪಾಲನೆ ಮಾಡಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಆಮ್, ತಮ್ಮೆಲ್ಲರಿಗೂ ತಿಳಿದಂತೆ ಈ ವರ್ಷ ಒಂದ್ ಸ್ವಲ್ಪ ಮಳೆಯ ಪ್ರಮಾಣ ಅತಿ ಹೆಚ್ಚಾಗಿರ್ತದೆ. ಆ, ಈ ಎರಡು ದಿನಗಳ ಹಿಂದೆ ನಾನು ಈಗಾಗಲೇ ಮಾಹಿತಿಯನ್ನ ಎಲ್ಲರಿಗೂ ಪ್ರಚುರಪಡಿಸಿರ್ತೇವೆ. ಘಟಪ್ರಭಾ ನದಿ ಪಾತ್ರದ ಏನು ನೀರಿನ ಮಟ್ಟ ಇದೆ, ಅದು ಹೆಚ್ಚಾಗ್ತಾ ಇದೆ. ಸುಮಾರು ಈ ಈ ಒಂದು ಎರಡು ವಾರಗಳಲ್ಲಿ ನಾವು ಹನ್ನೊಂದು ಸಾವಿರದಿಂದ ಹದಿನಾಲ್ಕು ಸಾವಿರ ಕ್ಯೂಸೆಕ್ ನೀರನ್ನ ಔಟ್ಫ್ಲೋ ಬರ್ತಾ ಇತ್ತು. ಬಟ್ ಈಗ ಆ, ಅದರ ನೀರಿನ ಮಟ್ಟ ಜಾಸ್ತಿ ಆಗಿದೆ, ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ ನೀರ ಮ್, ಬರ್ತಿದೆ. ಸೊ ಇದರ ವ್ಯಾಪ್ತಿಗೆ ಬರುವಂತಹ ನಮ್ಮ ಸುಮಾರು ಹನ್ನೊಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ನಂದಗಾಂವ್ ಔರಾದಿಯಿಂದ ಹಿಡ್ಕೊಂಡು ಈ ಕಡೆ ಕಾತರ್ಕಿವರೆಗೂ ಸ್ವಲ್ಪ ಲೈಕ್ ನೀರಿನ ಪ್ರವಾಹ ಇದ್ದು ಆ, ಆಯಾ ದಿನಗಳಲ್ಲಿ ವೇರಿಯೇಷನ್ ಆಗ್ತದೆ. ನಾವು ಅದರ ಮಾಹಿತಿಯನ್ನ ಕೊಡ್ತೀವಿ. ಬಟ್ ಆದರೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಮುಳುಗುವಂತಹ ಒಂದು ಸಿಚುವೇಶನ್ ಇರ್ತದೆ. ಅದು ಸಹ ಏನು ಒಂದು ನಾಲ್ಕೈದು ತಾಸು ಅಥವಾ ಒಂದು ಆ, ದಿನದ ಮಟ್ಟಿಗೆ ಮುಳುಗುವಂತಹ ಸಿಚುವೇಶನ್ ಇರ್ತದೆ. ಜನಸಾಮಾನ್ಯರಿಗೆ ನನ್ನ ವಿನಂತಿ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಆ, ವಿದ್ಯಾರ್ಥಿಗಳಾಗಿರ್ಬೋದು, ಹುಡುಗರಾಗಿರ್ಬೋದು, ಯಾವುದೇ ಕಾರಣಕ್ಕೂ ದಯವಿಟ್ಟು ಈ ನೀರು ಬಂದಾಗ ಈ ಬ್ರಿಡ್ಜ್ ಕಮ್ ಬ್ಯಾರೇಜಸ್ಗಳು ಏನಿದಾವೆ ಇವುಗಳನ್ನ ದಾಟುವುದ ದಾಟುವಂತಹ ಒಂದು ಆ, ದುಸ್ಸಾಹಸಕ್ಕೆ ಆಮ್, ಏನು ಪ್ರಯತ್ನ ಮಾಡೋದಕ್ಕೆ ಹೋಗ್ಬೇಡಿ. ಬಹಳಷ್ಟು ವಿಡಿಯೋಗಳನ್ನ ನಾವು ನೋಡಿದೀವಿ. ಏನೋ ಆ, ದಾಟ್ತೀವಿ ಅಂತ ಅನ್ಕೊಂಡ್ ಅನ್ಕೊಂಡನೆ ನೀರಲ್ಲಿ ಮುಳುಗುವಂತಹ ಸಾಧ್ಯತೆಗಳಿರ್ತವೆ. ಇದು ಒಂದು ಕಳಕಳಿಯ ವಿನಂತಿ. ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಈ ವಿಷಯವನ್ನ ತಮ್ಮೊಟ್ಟಿಗೆ ಆ, ಈಗಾಗ್ಲೇ ಹಂಚ್ಕೊಂಡಿರ್ತಾರೆ. ಇದು ಈಗ ಸದ್ಯದ ಪರಿಸ್ಥಿತಿ ಏನಂತಂದ್ರೆ ಅಷ್ಟೊಂದು ತೀವ್ರವಾಗಿ ಆತಂಕ ಪಡುವಂತದ್ದೇನಿಲ್ಲ. ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಆಸ್ಪಾಸ್ನಲ್ಲಿ ಘಟಪ್ರಭಾ ನದಿ ಆ, ಒಳಗೆ ನೀರು ಹರಿತಾ ಇರೋದ್ರಿಂದ ಬ್ರಿಡ್ಜ್ ಕಮ್ ಬ್ಯಾರೇಜಸ್ಗಳು ಮುಳುಗುವಂತಹ ಸಂಭವ ಇರ್ತದೆ. ಸೊ ಅದಕ್ಕೆ ಸಾರ್ವಜನಿಕರು ಒಂದ್ ಸ್ವಲ್ಪ ಆ, ಎಚ್ಚರದಿಂದಿರಬೇಕು. ಅದರ ಜೊತೆಗೆ ಈಗ ಸದ್ಯ ಕೃಷ್ಣಾ ನದಿ ವ್ಯಾಪ್ತಿ ಒಳಗೆ ನಮಗೆ ಆ, ಒಂದು ಲಕ್ಷ ಕ್ಯೂಸೆಕ್ ನೀರು, ಒಂದು ಲಕ್ಷದ ಎಂಟು ಸಾವಿರ ಇವತ್ತಿನ ಸ್ಥಿತಿಗತಿ. ಆ ಸೊ ಅದು ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ.
ಮಳೆಯ ಪ್ರಮಾಣ ನಮ್ಮ ಮಹಾಬಳೇಶ್ವರ ಮತ್ತು ಆ ಕಡೆ ಎಲ್ಲ ಸ್ವಲ್ಪ ತೀವ್ರವಾಗಿ ಇರೋದ್ರಿಂದ ನೀರಿನ ಮಟ್ಟ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಿರುವುದ್ರಿಂದ ಆ ಯಾರೇ ಆಗ್ಲಿ, ರೈತರು ಅಥವಾ ವಿದ್ಯಾರ್ಥಿಗಳು, ಆ ನೀರು ಅಥವಾ ನಮ್ಮ ನದಿ ನದಿಯಲ್ಲಿ ಈ ಈಜಾಡೋದು ಮತ್ತೆ ಬೇರೆ ಬೇರೆ ಕೆಲಸಗಳನ್ನ ಮಾಡುವುದು, ಬಟ್ಟೆ ತೊಳೆಯೋದು, ಇವ್ಯಾವುದೇ ಕೆಲಸಗಳನ್ನು ಆ ಅತ್ಯಂತ ಜಾಗರೂಕವಾಗಿ ಅತ್ಯಂತ ಆ ಎಚ್ಚರದಿಂದ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊತೀನಿ. ಯಾವುದೇ ರೀತಿಯ ಸಾವು ನೋವು ನಮ್ಮ ಉಪವಿಭಾಗದಲ್ಲಿ ಮಳೆಯಿಂದಾಗಿ ಆಗ್ಬಾರ್ದು ಅಂತ ಹೇಳಿ ಈ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಳ್ಲಿಕತ್ತೇವಿ. ನಿಮಗೆ ಅಸಿಸ್ಟೆನ್ಸ್ ಆಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, ಗ್ರಾಮ ಆಡಳಿತಾಧಿಕಾರಿಗಳಿರ್ತಾರೆ. ಯಾವುದೇ ಒಂದು ತುರ್ತು ಸನ್ನಿವೇಶ ಬಂದಾಗ್ಲೂ ಸಹ ನೀವು ಆ ಗ್ರಾಮ ಆಡಳಿತಾಧಿಕಾರಿ ಆದಿಯಾಗಿ ಎಲ್ಲಾ ಅಧಿಕಾರಿಗಳನ್ನ ತಾವು ಕಾಂಟ್ಯಾಕ್ಟ್ ನಲ್ಲಿದ್ದು ಸಂಪರ್ಕದಲ್ಲಿದ್ದು ಮಾಹಿತಿಯನ್ನ ಪಡ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದ.